ಸೊ ಇವಾಗ ಅಲಹಾಬಾದ್ ಮ್ಯೂಸಿಯಂನ ಟಿಕೆಟ್ ತೊಗೊಂಡಿದ್ದೀನಿ. ಐವತ್ತು ರೂಪಾಯಿ ಪರ್ ಅಡಲ್ಟಿಗೆ, ಚಿಕ್ಕ ಮಕ್ಳಿಗೆ ಇಪ್ಪತ್ತು ರೂಪಾಯಿ, ಲೇಡೀಸ್ಗೂ ಸೇಮು. ಬಟ್ ಆದರೆ ನೀವೇನಾದರೂ ಕ್ಯಾಮ್ರಾಸ್ ತಗೊಬಂದರೆ ಕ್ಯಾಮ್ರಾಗೆ ಸಪ್ರೇಟ್ ಸಪ್ರೇಟ್ ಚಾರ್ಜಸ್ ಇದೆ. ಡಿಫ್ರೆಂಟಾಗಿ ಡಿ ಎಸ್ ಎಲ್ ಆರ್ ಕ್ಯಾಮ್ರಾಗೆ ಥರ ಮೊಬೈಲ್ ಫೋಟೋಗ್ರಫಿ ಫ್ರೀ ಇದೆ. ಬೇರೆ ಕ್ಯಾಮ್ರಾಗಳಿಗೆ ಬೇರೆ ಬೇರೆ ಥರ ಚಾರ್ಜಸ್ಸು, ಆ ಥರ ಚಾರ್ಜಸ್ ಎಲ್ಲ ಇದೆ. ಸೊ ಸದ್ಯಕ್ಕೆ ನಾನು ಟಿಕೆಟ್ ಮಾತ್ರ ತೊಗೊತಾಯಿನಿ, ಒಳಗಡೆ ಗೋಪುರ ತೊಗೊಂಡೋಗಲ್ಲ. ಸೊ ಬ್ಯಾಗಲ್ಲಿ ಇಟ್ಟು ಹೋಗ್ತೀನಿ ನಾನು, ಅಲ್ಲೆಲ್ಲ ಮೊಬೈಲೇ ಯೂಸ್ ಮಾಡ್ತೀನಿ. ಸೊ ಬನ್ನಿ ಅಲಹಾಬಾದ್ ಮ್ಯೂಸಿಯಂನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬರೋಣಂತೆ. ಸೊ ಸ್ನೇಹಿತರೆ, ಇವಾಗ ಅಲಹಾಬಾದ್ ಮ್ಯೂಸಿಯಂಗೆ ಬಂದಿದ್ದೀನಿ. ಸೊ ನೋಡಿ ಅಲಹಾಬಾದ್ ಮ್ಯೂಸಿಯಂ. ಸೊ ಈ ಥರ ಇದೆ ಎಂಟ್ರಿ. ಸೊ ಫ್ರಂಟಲ್ಲಿ ಈ ಥರ ಕಾಣಿಸುತ್ತೆ. ನೋಡೋಣ ಬನ್ನಿ ಒಳಗಡೆ ಏನೇನೆಲ್ಲ ಇದೆ ಅಂತ. ಸೊ ಸಮಯ ನೋಡಿ, ಅಲಹಾಬಾದ್ ಮ್ಯೂಸಿಯಂಗೆ ಎಂಟ್ರಿ ಆಗ್ತಾಯಿದ್ದೀನಿ. ಸೊ ಹನ್ನೊಂದು ಗಂಟೆ ಐವತ್ತು ನಿಮಿಷ. ಸೊ ಇವಾಗ ಇದರಲ್ಲಿ ಸ್ಟೋನ್ ಗ್ಯಾಲರಿಗೆ ಬಂದಿದ್ದೀನಿ. ಸೊ ಸ್ಟೋನ್ ಗ್ಯಾಲರಿಯಲ್ಲಿ ಅಶೋಕ ಪಿಲ್ಲರ್ದು ಮೂರನೇ ಶತಮಾನದ ಅಶೋಕ ಪಿಲ್ಲರ್ನ ನೋಡಿ ತೋರಿಸ್ತೀನಿ. ಸೊ ನೋಡಿ, ಇದು ಮೂರನೇ ಶತಮಾನದ್ದು ಅಶೋಕ ಪಿಲ್ಲರ್ದು, ಇದನ್ನು ಇಲ್ಲಿ ಇಟ್ಟಿದ್ದಾರೆ ಅಬಾಕಸ್ಸು. ಸೊ ಟೋಟಲ್ ಹದಿನೆಂಟು ಲೇನ್ಸ್ ಬರ್ತವೆ ಈ ಥರ. ಸೊ ನೋಡಿ ಯಾವ ಥರ ಇದೆ. ಸೊ ಇದು ಇಲ್ಲಿನ ಒಂದು ವಿಶೇಷತೆ, ಇವು ಸ್ಟೋರ್ ಮಾಡಿರೋದ್ರಲ್ಲಿ. ಅದೇ ಥರ ಬೇರೆ ಎಲ್ಲ ಬೇರೆ ಬೇರೆ ಸ್ತೂಪದ್ದು ಎಲ್ಲನೂ ಇಟ್ಟಿದ್ದಾರೆ. ಅದೆಲ್ಲ ತೋರಿಸ್ತೀನಿ ಇನ್ನೂ, ಭರತ ಸ್ತೂಪ ಅದು. ಸೊ ಇದು ಅಶೋಕ ಪಿಲ್ಲರ್ನ ಅಬಾಕಸ್ಸು, ಮೂರನೇ ಶತಮಾನದ ಅಶೋಕ ಪಿಲ್ಲರ್ನ ಅಬಾಕಸ್ಸು ನೋಡ್ಕೊಳ್ಳಿ. ಸೆಕೆಂಡ್ ಸೆಂಚುರಿ ಇದು, ನಾಲ್ಕು ತಲೆಯ ಶಿವಲಿಂಗ. ಸೊ ನೋಡಿ, ಫೋರ್ ಫೇಸ್ಡ್ ಶಿವಲಿಂಗ. ಸೊ ಆ್ಯಕ್ಚುಲಿ ನಮಗೆಲ್ಲ ಗೊತ್ತಿರೋ ಥರ ಶಿವಲಿಂಗಗೆ ಯಾವುದೇ ತಲೆ ಇರಲ್ಲ, ರೂಪ ಇರಲ್ಲ ಅಂತ ಗೊತ್ತು. ಸೊ ಇದು ಇಲ್ಲಿ ಇಲ್ಲಿ ತಲೆಗಳಿದೆ, ನಾಲ್ಕು ಫೇಸ್ ಇರುವಂಥ ಶಿವಲಿಂಗ ಇಲ್ಲಿ ನೋಡೋದಕ್ಕೆ ಸಿಗುತ್ತೆ ನಿಮಗೆ.
ಉತ್ತರ ಪ್ರದೇಶದ ಅಲಹಾಬಾದ್ ಮ್ಯೂಸಿಯಂ ಇದು. ಸೊ ಇದು ನೋಡಿ ನಂದೀಶ್ವರ ಶಿವ. ಸೊ ಇಲ್ಲಿ ನೋಡಿ ಶಿವನ ತಲೆ ಬಂದು ಇಲ್ಲಿ ನಂದಿಯ ರೂಪ ಇದೆ. ಸೊ ನಂದಿ ಅಂದರೆ ನಿಮ್ಗೆ ಗೊತ್ತಲ್ಲ, ಗೋವು ಅಂತ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಯಾವ ಥರ ಇದೆ ಅಂತ. ನಂದೀಶ್ವರ ಶಿವ ಇದು ಬಂದು ಟೆಂತ್ ಸೆಂಚುರಿ, ಹತ್ತನೇ ಶತಮಾನದ್ದು. ಚೆನ್ನಾಗಿದೆ ಕೆತ್ತನೆ, ಅದಕ್ಕೋಸ್ಕರ ತೋರಿಸ್ತಾ ನಂದೀಶ್ವರ ಶಿವ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ನಂದೀಶ್ವರ ಶಿವ. ಸೊ ನೋಡ್ಕೊಳ್ಳಿ. ಇದೆಲ್ಲ ನೆಹರು ಅವರ ಹ್ಯಾಂಡ್ ರೈಟಿಂಗ್ ನೋಡ್ಕೊಳ್ಳಿ, ಜವಾಹರ್ಲಾಲ್ ನೆಹರು ಅವ್ರದ್ದು ಹ್ಯಾಂಡ್ ರೈಟಿಂಗ್ ಇದು. ಸೊ ಅವ್ರು ಬರೆದಿರೋ ಲೆಟರ್ಗಳು ನೋಡಿ, ಅವ್ರ ಹ್ಯಾಂಡ್ ರೈಟಿಂಗ್ ನೋಡಿ ಯಾವ ಥರ ಇದೆ. ಸೊ ಅವರ ಟೈಮಲ್ಲಿ ಬಂದಿರೋಂಥ ಸಮ್ ಡಾಕ್ಯುಮೆಂಟ್ಸ್ಗಳು ನೋಡಿ, ಇಲ್ಲಿ ನೋಡಿ. ಸೊ ಲೆಟರ್ ನೋಡಿ ಹೆಂಗಿದೆ. ಸೊ ಇದು ಬಂದು ಅವರಿಗೆ ಡಾಕ್ಟರೇಟ್ ಬಂದಿರೋದು. ಇದು ಆನಂದ ಭವನದ ಮಾಡೆಲ್ಲು. ಸೊ ಇದು ಆನಂದ ಭವನ, ಅಲಹಾಬಾದಲ್ಲಿರುವ ಆನಂದ ಭವನದ ಮಾಡೆಲ್ ನೋಡಿ, ಸಖತ್ತಾಗಿದೆ. ಸೊ ಇದು ನೋಡಿ ಜವಾಹರ್ಲಾಲ್ ನೆಹರು ಹುಟ್ಟಿದ ಮನೆ ಅಲಹಾಬಾದ್. ಅಲಹಾಬಾದಲ್ಲಿ ಜವಾಹರ್ಲಾಲ್ ನೆಹರು ಹುಟ್ಟಿರೋ ಮನೆ ರೆಪ್ಲಿಕಾ ಮಾಡಾಕವ್ರೆ ಅದೇ ಥರ. ಸೊ ಜವಾಹರ್ಲಾಲ್ ನೆಹರು ಹುಟ್ಟಿರೋದು ಹದಿನಾಲ್ಕನೇ ನವೆಂಬರು ಹದಿನೆಂಟು ನೂರ ಎಂಬತ್ತೊಂಬತ್ತರಲ್ಲಿ. ಸೊ ನೋಡಿ ಹೆಂಗಿದೆ ಅವ್ರದ್ದು ಮನೆ. ಸೊ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಇಲ್ಲಿಂದನೇ ನೋಡ್ಕೊಂಬಿಡಿ.
ಮ್ಯೂಸಿಯಮಿಂದ ಹೊರಗಡೆ ಬಂದೆ. ಸೊ ಮ್ಯೂಸಿಯಮಲ್ಲಿ ಏನೇನಿದೆ ಎಲ್ಲನೂ ಹಾಕಿದ್ದೀನಿ. ಸೊ ಕಂಪೇರ್ ಮಾಡಿದ್ರೆ ಬೇರೆ museum ನಾನು ನೋಡಿದಷ್ಟು ದೊಡ್ಡ museum ಅಲ್ಲ ಇದು. ಸೊ ಆ್ಯಕ್ಚುಲಾಗಿ ಈ ಸಿಟಿಗೆ ಇದು ಓಕೆ. ಸೊ ಏನೇನಿದೆ ಈ ಸಿಟಿಯಲ್ಲಿ, ಏನೇನು ನಡೆದಿದೆ ಅದೆಲ್ಲ ಹಾಕಿದ್ದಾರೆ. ಇದು ಆ್ಯಕ್ಚುಲಿ ಜವಾಹರ್ಲಾಲ್ ನೆಹರು ಅವರ ಗ್ಯಾಲರಿ ಎಲ್ಲ ಇದೆ. ಸೊ ಬಂದು ನೋಡಿ, ಚೆನ್ನಾಗಿದೆ. ನೀವು ಬಂದಾಗ ಒಂದ್ಸಲಿ ವಿಸಿಟ್ ಮಾಡ್ಬೋದು. ಒಂದ್ಸಲಿ ವಿಸಿಟ್ ಮಾಡಿ ಹೋಗೋದ್ರಲ್ಲಿ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ನಾನಂತೂ ಎಂಜಾಯ್ ಮಾಡಿದೆ. ಮತ್ತು ತುಂಬಾ ಇನ್ಫಾರ್ಮೇಷನ್ನು ಇದ್ದಾವೆ ಒಳಗಡೆ. ಒಂದ್ಸಲಿ ಬಂದು ನೋಡಿಕೊಂಡು ಹೋಗಿ. ಮತ್ತು ಚಂದ್ರಶೇಖರ್ ಆಜಾದ್ ಅವರ ಪಿಸ್ತೂಲು ಮತ್ತು ಅದೆಲ್ಲನೂ ರೆಪ್ಲಿಕಾ ಮಾಡಿ ಹಾಕಿದ್ದಾರೆ. ಸೊ ಚೆನ್ನಾಗಿದೆ. ಒಂದ್ಸಲಿ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಇದೆ. ಸ್ವತಂತ್ರ ಸಂಗ್ರಾಮದ್ದು, ಸ್ವತಂತ್ರ ಹೋರಾಟದ್ದು ಎಲ್ಲ ಪ್ರತಿಯೊಂದು ಇನ್ಫಾರ್ಮೇಷನ್ಗಳು ನಿಮ್ಗೆ ಸಿಗುತ್ತೆ ಇಲ್ಲಿ ಬಂದರೆ. ನೀವು ನಿಮ್ಮ ಮಕ್ಕಳ ಜೊತೆ ಬಂದರೆ ಇನ್ನೂ ಚೆನ್ನಾಗೇ ಇರುತ್ತೆ. ಆರಾಮಾಗಿ ಬಂದು ಒಂದಿನ ಸ್ಪೆಂಡ್ ಮಾಡ್ಬೋದು ಇಲ್ಲಿಗೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಅಲಹಾಬಾದ್ ಮ್ಯೂಸಿಯಂನ ವಿಡಿಯೋ ವಿಡಿಯೋ ಇಷ್ಟ ಆಗಿದೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye.